ಕ್ಷೇತ್ರದ ಎಲ್ಲಾ ಮತದಾರರಲ್ಲಿ ನಾವು ವಿನಂತಿಯನ್ನು ಮಾಡ್ತೀನಿ. ಅದಕ್ಕೆ ದಯಮಾಡಿ ನಾವು ಆಶೀರ್ವಾದ ಮಾಡಬೇಕು. ಯಾವುದೇ ರೀತಿಯಿಂದ ತಪ್ಪು ತಿಳುವಳಿಕೆ ಆಗಬಾರ್ದು. ನಮ್ಮ ಮನೆತನದಲ್ಲಿ ದುಃಖಿದ್ರು ಕೂಡ ನಮಗೂ ಕೂಡ ಬಹಳ ನೋವಿದೆ. ಅದೇ ರೀತಿ ಈ ಚುನಾವಣೆ ಸಂದರ್ಭ ಈಗೇನ್ರ ನಮ್ಮವ್ರು ಹೋದ್ರೆ ನಾಳೆ ಧ್ವನಿ ಎತ್ತೋರು ಇರ್ಲಾರ್ದಂಗ ಆಕೈತಿ. ಅದಕ್ಕೆ ದಯಮಾಡಿ ಯಾರು ಅನ್ಯತಾ ಭಾವಿಸಬಾರ್ದು. ಯಾ ಪಕ್ಷಾತೀತ ಹೋರಾಟ ಮಾಡಿದ್ದಾರೆ ಮತ್ತೆ ಎಲ್ಲರೂ ಕೂಡ ಬೆಂಬಲ ಕೊಟ್ಟಿದ್ದಾರೆ, ಜಾತ್ಯತೀತ ಪಕ್ಷಾತೀತ. ಅದಕ್ಕೆ ತಾವು ಕೂಡ ಈ ಒಂದು ನನ್ನ ಧ್ವನಿ, ನಾನು ಮೇಡಮ್ ಅವರು ನನಗೆ ಹೆಂಗ್ ಬೆನ್ನಿಗೆ ನಿಂತಾರೆ, ನಾವು ಕೂಡ ಮೃಣಾಲ್ ಅವ್ರ ಬೆನ್ನಿಗೆ ನಾವೆಲ್ಲರೂ ನಿಲ್ಲು ಅನ್ನೋ ಮಾತು ಕೂಡ ತಮ್ಮಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ನನ್ನ ಕುಟುಂಬದ ಪರವಾಗಿ ಕೂಡ ಎಲ್ಲರೂ ಕೂಡ ನಮ್ಮ ಬೇಡಿಕೆ, ದಯಮಾಡಿ ಎಲ್ಲರೂ ಮೃಣಾಲ್ ಹೆಬ್ಬಾಳ್ಕರ್ ಅವ್ರಿಗೆ ತಾವು ಮತ ಹಾಕಿ ಅತಿ ಒಂದು ವಿಜೃಂಭಣೆಯಿಂದ ಅಗದಿ ಪ್ರಚಂಡದಿಂದ ಆಯ್ಕೆ ಮಾಡ್ಬೇಕಂತೇಳಿ ನಾನು ಕೈ ಮುಗಿದು ಎಲ್ಲರಿಗೂ ವಿನಂತಿ ಮಾಡ್ತೀನಿ.
ಸರ್, ಈಗ ಕ- Karnataka government S I T form ಮಾಡಿದೆ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ.
S I T C I D.
B J P politicising the issue ಅವರು ಬಿಜೆಪಿ ಪೊಲಿಟಿಸೈಸ್ ಮಾಡ್ತಾ ಇದ್ದಾರೆ ಇಶ್ಯೂ. ನರೇಂದ್ರ ಮೋದಿ ಅವರು ಇಶ್ಯೂ ರೇಸ್ ಮಾಡಿದ್ರು ಮೊನ್ನೆ ಸ್ಪೀಚ್.
ಈಗಾಗಲೇ ಅನೇಕ ರಾಜಕಾರಣಿಗಳು ತಮ್ಮದೇ ಆದ ಶೈಲಿಯಲ್ಲಿ ಈ ಒಂದು ಘಟನೆ ಅವರು ತಮ್ಮ ಸ್ಟೇಜ್ನಲ್ಲಿ ಕೂಡ ಪ್ರಸ್ತಾವ ಮಾಡಿದ್ದಾರೆ. ಅವರಿಗೆ ನಾನು ಕೂಡ ಈ ಘಟನೆ ಬಗ್ಗೆ ಎಲ್ಲರಿಗೂ ಕೂಡ ವಿಷಾದ ಇದೆ, ಅದಕ್ಕೆ ಅವ್ರು ಪ್ರಸ್ತಾವ ಮಾಡಿದ್ದಾರೆ. ಯಾರು ಕೂಡ ರಾಜಕೀಯಕ್ಕೆ ಬಳಸಿಲ್ಲ ಮತ್ತು ಬಳಸೋದು ಬೇಡ. ಯಾಕಂದ್ರೆ ಪಕ್ಷಾತೀತ ಜಾತ್ಯತೀತವಾಗಿ ಎಲ್ಲರೂ ಬೆಂಬಲ ಕೊಟ್ಟಾರೆ, ಎಲ್ಲರೂ ಬೇಕಾಗಿದ್ದವ್ರೆ. ಆದ್ರೆ ನಾನು ಒಬ್ಬ ಕಾಂಗ್ರೆಸ್ ಕಾರ್ಪೊರೇಟರ್ ಇರೋದ್ರಿಂದ, ಕಾಂಗ್ರೆಸ್ ಕುಟುಂಬದ ಸದಸ್ಯನ ಇರೋದ್ರಿಂದ ನನ್ನ ಕರ್ತವ್ಯ ಕೂಡ ನನ್ನ ಒಂದು ಮನೆತನದ, ನಾವು ಎಲ್ಲ ವೀರಶೈವ ಲಿಂಗಾಯತ ಪರಂಪರೆಯಿಂದ ಬಂದವರು, ಮತ್ತೆ ನಮಗ ಬಹಳ ಹತ್ತಿರದಿಂದ ಕಂಡವರು, ಮತ್ತೆ ಅವರೇ ನಮ್ಮ ಬೆನ್ನೆಲುಬು, ನಮ್ಮ ಮನೆ, ನಾವು ಕೂಡ ಅವ್ರ ಮನೆ ಗುರುಗಳಾಗಿರೋದ್ರಿಂದ ನನಗೆ ಬಹಳ ಅವ್ರಿಗೂ ಕೂಡ ನಾನು ಆಶೀರ್ವಾದ ಮಾಡ್ಬೇಕಾಕೈತಿ, ಮತ್ತೆ ಅವ್ರ ಬೆನ್ನಿಗೆ ನಿಲ್ಬೇಕಾಕೈತಿ. ಅದಕ್ಕೆ ನಾ ಅವ್ರ ಜೊತೆಗೆ ಇದ್ದೇನೆ. ಅದನ್ನ ಬಿಟ್ರೆ ಬೇರೆ ಯಾವ್ದು ಇದು ಬರಂಗಿಲ್ಲ.
ಸರ್, ಈಗ ನೇಹಾ ಏನು ಪ್ರಕರಣ ಆಯ್ತಲ್ಲ, ಇದಕ್ಕೆ ಇದ್ರ ಮೇಲೆ ತೋರಿಸುವಂತ ಆಸಕ್ತಿ ಬಿಜೆಪಿ ಅವ್ರೇನು ಆಸಕ್ತಿ ತೋರ್ಸ್ತಾ ಪ್ರತಿಭಟನೆ ಮಾಡಿದಾರಲ್ಲ ಸರ್. ಈಗ ಮೊನ್ನೆ ಪ್ರಜ್ವಲ್ ರೇವಣ್ಣ ಅದು ಹೆಣ್ಮಕ್ಳಿಗೆ ಬಹಳ ಅನ್ಯಾಯ ಆಗಿದೆ, ಅದು ಅಷ್ಟು ಮಾತಾಡ್ತಾ ಇಲ್ಲ. ಮೇಡಮ್ ಹೇಳಿದ್ರು ಅದ್ರ ಬಗ್ಗೆ ಆಸಕ್ತಿ ತೋರಿಸಲ್ಲ, ಪ್ರತಿಭಟನೆ ಮಾಡ್ತಾ ಇಲ್ಲ ಅಂತ ಹೇಳಿದ್ರು. ಈ ವಿಚಾರ ಏನ್ ಹೇಳ್ತೀರಾ ನೀವು?
ನೇಹಾ ವಿಚಾರವನ್ನ ಹಾದಿಗಿಳಿದು ಬೀದಿಗಿಳಿದು ಹೋರಾಟ ಮಾಡುವಂತವ್ರು.
ಈ ವಿಚಾರ ಯಾಕೆ ಮಾತಾಡ್ತಾರೆ?
ಪ್ರಜ್ವಲ್ ರೇವಣ್ಣ ಅವ್ರ ವಿಚಾರದಲ್ಲಿ ಸುಮಾರು ಹೆಣ್ಮಕ್ಳಿಗೆ ಅನ್ಯಾಯ ಆದ್ರೂ ಕೂಡ ಅಲ್ಲಿ ಧ್ವನಿ ಎತ್ತಾ ಇಲ್ಲ. ಅದ್ರ ಬಗ್ಗೆ ಏನು ಒಪಿನಿಯನ್? ಯಾಕಂದ್ರೆ ಅವರು ಹೆಣ್ಮಕ್ಳೇ, ನೇಹಾನು ಒಂದು ಹೆಣ್ಮಗಳು.
ಈಗ ಈಗಾಗಲೇ ನಾವು ಕೂಡ ಮಾಧ್ಯಮದಲ್ಲಿ ನೋಡಿದ್ವಿ, ಸುಮಾರು ಒಂದು ಮೂರು ಸಾವಿರ ಮಹಿಳೆಯರು ಅದಕ್ಕೆ ಒಳಗಾಗಿದ್ದಾರೆ. ಆ ಒಂದು ಘಟನೆ ನಮಗೂ ಕೂಡ ಬಹಳ ವಿಷಾದ ವ್ಯಕ್ತಪಡಿಸ್ತೀವಿ. ಅಂತ ಘಟನೆ ಕ್ರೂರವಾದ, ಅದು ಸಣ್ಣ ಪುಟ್ಟ ಘಟನೆ ಅಲ್ಲ. ಚುನಾವಣೆ ಸಂದರ್ಭ ಇದೆ, ಅದನ್ನು ಕೂಡ ನಾನು ಇವತ್ತಿಲ್ಲ ನಾಳೆ ಅದನ್ನು ಬಗ್ಗೆನೂ ಹೋರಾಟ ಮಾಡಾಕ್ತೀನಿ. ಯಾಕಂದ್ರೆ ಯಾವುದೇ ಆದ್ರೂ ಹೆಣ್ಮಗಳೇ, ಇವತ್ತು ಅಮಾಯಕರ ಅಡ್ಡಾಡೋದು ಕಷ್ಟ ಆಗಿದೆ, ಯಾರ ಮನೆಗೆ ಕೆಲ್ಸಕ್ಕೆ ಹೋಗ್ಬೇಕಂದ್ರೂ ಕಷ್ಟ ಆಗಿದೆ. ನಾವು ಅದು ರೂಪುರೇಷ ನೋಡಿದ್ವಿ, ನಮಗೆ ಕೂಡ ಅಸಹ್ಯ ಆಗ್ತಾ ಇದೆ. ಈ ರೀತಿ ಯಾರೋ ಇರ್ಲಿ, ರಾಜಕಾರಣಿ ಇರ್ಲಿ, ಯಾರು ಆಫೀಸರ್ ಇರ್ಲಿ, ಸಾರ್ವಜನಿಕ ಇರ್ಲಿ, ದೊಡ್ಡ ವ್ಯಾಪಾರಸ್ಥರು ಇರ್ಲಿ, ಯಾರಿಗೂ ಕೂಡ ಹೆಣ್ಮಕ್ಳಿಗೆ ಅನ್ಯಾಯ ಆಗಬಾರ್ದು. ನಮ್ಮ ಹೋರಾಟ ಇದೆ. ನಮಗ ನಮ್ಮ ಮಗಳು ಸಂದೇಶ ಕೊಟ್ಟಿದ್ದಾಳೆ, ಈ ದೇಶಕ್ಕೆ ಬಲಿದಾನ ಕೊಟ್ಟಿದ್ದಾಳೆ, ಇದಕ್ಕೆ ಹುತಾತ್ಮರಾಗಿ ಆಕೆ ಸಂದೇಶ ಕೊಟ್ಟಾಳೆ. ಎಲ್ಲಾ ಸಮಾಜ ಎಚ್ಚೆತ್ತಬೇಕು, ಮತ್ತೆ ಇದು ವ್ಯವಸ್ಥೆ ಕೆಟ್ಟಿದೆ, ಇದರಿಂದ ಸಮಾಜ ಸುಧಾರಣೆ ಆಗ್ಬೇಕು, ಮತ್ತೆ ಎಲ್ಲರೂ ಕೂಡ ಒಂದಾಗಿ ಹೋರಾಟ ಮಾಡ್ಬೇಕು.
ಪ್ರಜ್ವಲ್ ರೇವಣ್ಣಿಗೆ ಏನ್ ಶಿಕ್ಷೆ ಆಗ್ಬೇಕಂತ ಹೇಳ್ತಾರೆ ಹಾಗಾದ್ರೆ?
ಅವ್ರಿಗೆ ಯಾವ ಶಿಕ್ಷೆ ಕೊಟ್ರು ಕಡಿಮೆನೆ. ಇವತ್ತಿನ ಪ್ರಕರಣ ನೋಡಿದ್ರೆ ಎಂತ ವಿಕೃತ ಮನೋಭಾವನೆ ಅಂತ ನಾವ್ ಹೇಳ್ತೇವಲ್ಲ, ಇವರು ಬರೇ ನಾವು ಯಾರ್ದಾರ ಒಂದು ಎರಡು ಮಂದಿ ನೋಡ್ತಿದ್ವಿ, ಇವರು ಇಂತಿಂತ ದೊಡ್ಡದ ರಾಜಕಾರಣಿಯಾಗಿ
ನಿಮ್ಮ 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 ಮಗಳು ಸಾವನ್ನಪ್ಪಿದ್ರೆ ಅಲ್ಲ, ಮೂರು ಸಾವಿರ ಹೆಣ್ಮಕ್ಳು ಜೀವಂತವಾಗಿ
ಅವ್ರು ಸಹಾಯ ಕುಂತಾರ. ಅವ್ರು ಡೈಲಿ ಮುಖ ತೋರ್ಸಕ್ ಆಗವಲ್ತು. ಇವತ್ ನಾನು ಕೂಡ ಮಾಧ್ಯಮದಲ್ಲಿ ನೋಡಿದೆ, ಕಂಪ್ಲೇಂಟ್ ಕೊಡ್ರಿ ಸ್ವಯಂ ಪ್ರೇರಣೆದಿಂದ ಅಂದ್ರು ಕೂಡ ಭಯ ಪಡ್ತಾ ಇದ್ದಾರೆ. ಅಂತವ್ರು ಎಷ್ಟು ಮಂದಿ ಒಳಗಡೆ ಮನಸ್ಸಿನಾಗ ಇಟ್ಕೊಂಡ್ರಿ. ಅದಕ್ಕೆ ಎಲ್ಲರೂ ಕೂಡ ನಾವು ಎಚ್ಚೆತ್ತಾಗಬೇಕು, ನಮ್ಮ ಮಹಿಳೆಯರು ಎಚ್ಚೆತ್ತಾಗಬೇಕು, ತಾಯಿ ತಂದೆ ಎಚ್ಚೆತ್ತಾಗಬೇಕು. ಎಲ್ಲಿ ಕೆಲ್ಸಕ್ಕೆ ಹೋಗ್ಬೇಕು, ಎಲ್ಲಿ ಹೋಗ್ಬಾರ್ದು, ಯಾರು ಕೂಡ ಇರ್ಬೇಕು, ಯಾರು ಕೂಡ ಇರಬಾರ್ದು ಕೂಡ ನೀವು ಕೊಲ್ಲ ಕೆಲವೊಂದು ರೂಪುರೇಷೆ ಹಾಕೋಬೇಕು.
ಏನ್ ಶಿಕ್ಷೆ ಆಗ್ಬೇಕಂತಾರೆ ಹಾಗಾದ್ರೆ?
ಅವ್ರಿಗೆ ನೀವು ಎಲ್ಲರೂ ಮೂರ್ ಸಾವಿರ ಮಂದಿ ಅದಾರಲ್ಲ, ಒಂದೊಂದು ತುಂಡು ಮಾಡಿ ಕೊಡ್ಬೇಕು ಅವ್ರಿಗೆ.
ಪ್ರಜ್ವಲ್ ರೇವಣ್ಣಿಗೆ ಏನ್ ಶಿಕ್ಷೆ?
ಒಂದೊಂದು ತುಂಡು ಮಾಡಿ ಅವ್ರನ್ನ ಕೊಟ್ರನೆ ಎಲ್ಲಾ ಮಹಿಳೆಯರು ಶಾಂತ ಆಗಿರ್ತಾರೆ. ಇಲ್ಲಾಂದ್ರೆ ಹಿಂಗೆ ಎಲ್ಲಾರು ಅಮಾಯಕರನ್ನ ಉಪಯೋಗ ಮಾಡ್ತಾರೆ, ದುಡ್ಡು ಇರ್ತೈತಿ, ಅಧಿಕಾರ ಇರ್ತೈತಿ, ಅವ್ರನ್ನ ಎದುರ್ಸ್ಕೊಂಡು ಹೋಗ್ತಾರೆ. ಅದಾಗಬಾರ್ದು ಅಂತ ನಾನು ಕೂಡ ಬೇಡ್ತೀನಿ.
ಹಿರೇಮಠ ಅವರು, ನೀವು ಅವತ್ತು ಒಂದು ಮಾತು ಹೇಳಿದ್ರೆ ಕಾಂಗ್ರೆಸ್ ಇಂದ ನಮ್ಗೆ ನ್ಯಾಯ ಸಿಗಲ್ಲ, ಬಿಜೆಪಿ ಅವರು ನ್ಯಾಯ ಕೊಡ್ತಾರೆ.
ಈಗ
ಪ್ರಹ್ಲಾದ್ ಜೋಶಿ ನಿಮ್ ಜೊತೆ ಮಾತಾಡಿದ್ರು, ಅದನ್ನ ಬಿಜೆಪಿ ಅವರು ವಿಡಿಯೋ ದುರುಪಯೋಗ ಮಾಡ್ಕೊಂಡ್ರೆ ಹೇಗೆ?
ಏನಾಗಿದೆ, ನಾನು ದುಃಖದ ಸಂದಿಗ್ಧತೆಯೊಳಗಿದ್ದೆ ಸ್ಟಾರ್ಟಿಂಗು. ನಾನು ಆವತ್ತೇ ಇಮಿಡಿಯೇಟ್ಲಿ ಕೇಂದ್ರ ಸಚಿವರು ನನ್ನ ಜೊತೆ ಬಂದ್ರು. ನಾನು ಅವ್ರ ಮುಂದೆ ಹೇಳಿದ್ದು ಕರೆ ನಿಜ, ನನಗೆ ನ್ಯಾಯ ಸಿಗೋಲ್ ಸರ್, ನೀವು ನ್ಯಾಯ ಕೊಡ್ತೀರಿ ಅನ್ನೋ ಒಂದು ಭರವಸೆ ಇದೆ ಅಂತ ಹೇಳಿದ್ವಿ. ಅದ್ರ ತಕ್ಕಂಗೆ ಅವರು ಕೂಡ ಅವ್ರ ಆಂಗಲ್ದಲ್ಲಿ ನನಗೆ ಇವತ್ತ ಎಲ್ಲಾ ರಾಷ್ಟ್ರೀಯ ನಾಯಕರು ಕೂಡ ನನ್ನ ಮನೆಗೆ ಬಂದ್ರು, ಮತ್ ನನಗೆ ಶಾಂತನ ಹೇಳಿದ್ರು. ಮತ್ತೆ ಅದು ಏನೋ ಬಂದ್ರು ಕೂಡ ನಾನು ನಿಮ್ ಜೊತೆಗೆ ಅದೇನೋ ಮಾತು ಕೂಡ ಹೇಳಿದೆ.
ರಾಜಕಾರಣಕ್ಕೆ ಬಳಸ್ತಾ ಇದಾರಲ್ಲ ಈ ವಿಚಾರವನ್ನು, ಅವ್ರಿಗೇನ್ ಹೇಳಕ್ ಬಯಸ್ತಾರೆ ಅಂತ ನಾಯಕರಿಗೆ?
ಈಗ ಕೆಲವೊಬ್ರು ಅನೇಕ ಮಂದಿ ರಾಜಕಾರಣಿನ ಅಂತೇಳಿ ಇದನ್ನು ಇಶ್ಯೂ ಉಟ್ಕೊಂಡ್ರೆ ಅದು ತಪ್ಪು. ಇವತ್ತು ನನ್ನ ಮಗಳಲ್ಲ, ರಾಜ್ಯದ ಮಗಳಲ್ಲ, ದೇಶದ ಮಗಳು, ಇಂಟರ್ನ್ಯಾಷನಲ್ ಮಗಳಾಗಿದ್ದಾಳೆ. ಅವರು ವೈಯಕ್ತಿಕವಾಗಿ ವಿಚಾರ ಮಾಡ್ಕೋಬೇಕು. ಅಕಸ್ಮಾತ್ ಅವ್ರ ಮನೆ ಘಟನೆ ಆದ್ರೆ ಇದೇ ರೀತಿ ರಾಜಕಾರಣಕ್ಕೆ ಬಳಸ್ತಾರ? ಇದು ರಾಜಕಾರಣಿ ಬಳಸುವಂತ ವ್ಯಕ್ತಿ ಇದು ವಿಷಯ ಅಲ್ಲ. ಅದಕ್ಕೆ ದಯಮಾಡಿ ಯಾರು ಕೂಡ ರಾಜಕಾರಣಕ್ಕೆ ಉಪಯೋಗ ಮಾಡಬಾರ್ದು. ಇದು ಒಂದು ಘಟನೆ ತಮ್ಮ ಮನ್ಯಾಗ ನಡೆದೈತೆ ಅಂತ ಎಲ್ಲರೂ ದುಃಖ ಪಡ್ತಾರ. ಇವತ್ತು ರಾಜಕಾರಣಿ ಅಷ್ಟೇ ಅಲ್ಲ, ಸಾಮಾನ್ಯ ವರ್ಗದವ್ರು, ಕೂಲಿ ಕಾರ್ಮಿಕರು ಇಷ್ಟು ದುಃಖ ಪಡ್ಕೊಂಡು ನಮ್ಮನ್ನ ಅಪ್ಕೊಂತಾರೆ, ಕಾಲ್ ಬೀಳ್ತಾರೆ ಅಂದ್ರೆ ಅಷ್ಟೊಂದು ನನಗೆ ಇವತ್ತಿಗೂ ಅಗರ್ಸ್ಕೊಳಕ್ಕಾಗಿಲ್ಲ. ನಮ್ಮ ಮನ್ಯಾಗ ನಾವು ನೆನೆಸ್ಕೊಂಡು ರಾತ್ರಿ ನಿದ್ದೆ ಬರ್ತಾ ಇಲ್ಲ. ಅಂತ ಒಂದು ಸನ್ನಿವೇಶದಲ್ಲಿ ಇವ್ರು ರಾಜಕಾರಣಿ ವೇದಿಕೆ ಕಡೆ ಈ ಒಂದು ಘಟನೆ ಬಗ್ಗೆ ಬಹಳ ಹಗುರವಾಗಿ ತಗೊಂಡು ತಗೊಂಡು ಹೋಗ್ಬಾರ್ದಂತ ನಾ ಹೇಳ್ತೇನೆ. ಯಾಕಂದ್ರೆ ನನ್ನ ಮಂತನಕ್ಕೂ ಕೂಡ ನಾಳೆ ಕಲಂಕದ. ನಾನು ಮುಂದ್ಗಡೆ ಕೂಡ ಬೇರೆ ಬೇರೆ ಆಂಗಲ್ದಲ್ಲಿ ನಾವು ಮುಂದೆ ಮಕ್ಕಳದಾವೆ, ನನ್ನ ಮಂತನಿದೆ, ಅವಮಾನ ಬಾರ್ದಲ್ಲ. ಅದಕ್ಕೆ ದಯಮಾಡಿ ರಾಜಕಾರಣಿ ಅಂತ ತಗೋಬಾರ್ದು.
Lakshmi Hebbalkar Lakshmi Hebbalkar ಅವರು ನಮ್ಮನ್ನ ಪೂರ್ಣ ಪ್ರಮಾಣದ ಸರ್ಕಾರದ ಏನಾದರೂ ಮಾಡಿದ್ದಾರೆ.
ನಾನು ಹೇಳಿದ್ನಲ್ಲ ಸರ್, ಮೂರನೇ ದಿವಸಕ್ಕೆ ಅಟೆಂಡ್ ಆಗಿದ್ದಾರೆ. ನಾವು ಆಕ್ಚುಲಿ ಅವ್ರ ಘಟನೆ ಬಂದು ಹೆವಿ ಮಳಿ, ಮಳೆಯಾಗ ತೋರ್ಸ್ಕೊಂಡ ನಮ್ಮ ಮನೆಗೆ ಬಂದಿದ್ದಾರೆ. ಆ ಸೀನ್ ನೋಡಿದ್ರೆ ನೀವ್ ಏನಂತೀರಿ? ಅದಕ್ಕೆ ನಾವು ಓಡಿ ಬಂದಲ್ಲ ಮೇಡಮ್ ಅವರಿಗೆ ನಾವು ಕೃತಜ್ಞತೆ ಸಲ್ಲಿಸ್ಬೇಕು ನಮ್ಮ ಪರಿವಾರದಿಂದ. ಇವತ್ತು ನಮ್ ಬೆನ್ನಿಗೆ ನಿಂತವ್ರ ಅಂದ್ರೆ ಮತ್ತೆ ಅವ್ರಿಗೆ ನಾನು ಸಲ್ಲಿಸ್ಲಿಲ್ಲ ಅಂದ್ರೆ ನಾವೇನು ಉಪಯೋಗ? ಇಷ್ಟೆಲ್ಲ ಡೆವಲಪ್ಮೆಂಟ್ ಆಗಿ ಇಷ್ಟೆಲ್ಲ ಸರ್ಕಾರ ಎಚ್ಚೆತ್ತು ಮುಖ್ಯಮಂತ್ರಿಗಳು ನಮ್ಮ ಮನೆಗೆ ಬಂದು ಮಾತಾಡುವಂತ ಸನ್ನಿವೇಶ ಬಂದೈತೆ ಅಂದ್ರೆ ಅದು ಹೆಬ್ಬಾಳ್ಕರ್ ಮೇಡಮ್ ಅವ್ರ ವತಿಯಿಂದ ಬಂದೈತಿ, ಡಿ ಕೆ ಶಿವಕುಮಾರ್ ಅವ್ರ ಬಂದೈತಿ. ಅದಕ್ಕೆ ಎಲ್ಲಾ ಆಂಗಲ್.